ಎಲ್ಲರಿಗೂ ನಮಸ್ತೆ. ನವರಾತ್ರಿಯ ಮಾಹಿತಿ ನಿಮಗಾಗಿ. ಒಂದನೇ ದಿನದಿಂದ ಒಂಬತ್ತು ದಿನಗಳವರೆಗೆ ದುರ್ಗಾದೇವಿಯ ನವರೂಪವನ್ನು ಪೂಜಿಸಿ. ಒಂದನೇ ದೇವಿ ಶೈಲಪುತ್ರಿ. ನವರಾತ್ರಿಯ ಮೊದಲ ದಿನ ಅಂದರೆ ಶೈಲಪುತ್ರಿ ದೇವತೆಯನ್ನು ಆರಾಧಿಸಲಾಗುತ್ತೆ. ಪುತ್ರಿ ಎಂದರೆ ಮಗಳು, ಶೈಲ ಎಂದರೆ ಪರ್ವತ. ಅಲ್ಲದೆ ಪಾರ್ವತಿ ದೇವಿಗೆ ಪ್ರಾಮುಖ್ಯತೆ ನೀಡಲಾಗುತ್ತೆ. ಶೈಲಪುತ್ರಿ ದೇವಿಯು ಪರ್ವತ ದೇವನ ಮಗಳಾಗಿದ್ದಾರೆ. ಎರಡನೇ ದೇವಿ ಬ್ರಹ್ಮಚಾರಿಣಿ. ಎರಡನೇ ದಿನವನ್ನು ಕ್ರೋಧವನ್ನು ಶಮನಗೊಳಿಸುವ ದುರ್ಗಾದೇವಿಯ ಅಭಿವ್ಯಕ್ತಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತೆ. ಪರಿಣಾಮವಾಗಿ ಭಕ್ತರು ಎರಡನೇ ದಿನ ಈ ದೇವಿಯನ್ನು ಗೌರವಿಸುತ್ತಾರೆ. ಮೂರನೇ ದೇವಿ ಚಂದ್ರಘಟಾದೇವಿ. ಭಕ್ತರು ನವರಾತ್ರಿ ಹಬ್ಬದ ಮೂರನೇ ದಿನದಂದು ಚಂದ್ರಘಟಾದೇವಿಯನ್ನು ಪೂಜಿಸುತ್ತಾರೆ. ಅವಳು ಮೂರನೇ ದೃಷ್ಟಿಯನ್ನು ಹೊಂದಿದ್ದಾಳೆ ಮತ್ತು ದುಷ್ಟಶಕ್ತಿಗಳೊಂದಿಗೆ ಹೋರಾಡುತ್ತಾಳೆ ಎಂದು ಜನರು ನಂಬುತ್ತಾರೆ. ಅವಳನ್ನು ಮೆಚ್ಚಿಸಲು ಮಲ್ಲಿಗೆ ಹೂವುಗಳನ್ನು ಅರ್ಪಿಸುವುದು ಮಂಗಳಕರವಾಗಿದೆ. ನಾಲ್ಕನೇ ದೇವಿ ಕೂಷ್ಮಾಂಡ ದೇವಿ. ಜನರು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸುತ್ತಾರೆ. ಕೂಷ್ಮಾಂಡ ದೇವಿಯನ್ನು ಅತ್ಯಂತ ಶಕ್ತಿಶಾಲಿ ದೇವಿ ಎಂದು ಹೇಳಲಾಗುತ್ತೆ ಮತ್ತು ಅವಳು ಎಲ್ಲರಿಗೂ ಚೈತನ್ಯವನ್ನು ಕರುಣಿಸುತ್ತಾಳೆ. ಐದನೇ ದೇವಿ ಸ್ಕಂದಮಾತಾ. ಸ್ಕಂದಮಾತಾ ದೇವಿ ಯಾವಾಗಲೂ ಯಶಸ್ಸಿನ ರೂಪವಾಗಿದ್ದಾಳೆ. ಛಂದೋಗ್ಯ ಉಪನಿಷತ್ತಿನ ಮೂಲ ಸನತಕುಮಾರನ ತಾಯಿ ಭಗವತಿಯ ಹೆಸರು ಸ್ಕಂದ. ಆದ್ದರಿಂದ ದುರ್ಗಾದೇವಿಯ ಐದನೇ ರೂಪವನ್ನು ಸ್ಕಂದಮಾತೆಯಾಗಿ ಪೂಜಿಸಲಾಗುತ್ತದೆ. ಈಕೆಯನ್ನು ದಯೆಯುಳ್ಳ ತಾಯಿ ಎಂದು ಕರೆಯಲಾಗುತ್ತದೆ. ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತೆ. ದಂತಕಥೆಯ ಪ್ರಕಾರ ದುರ್ಗಾದೇವಿಯು ಆರನೇ ದಿನದಂದು ಷಷ್ಠಿ ಎಂದು ಕರೆಯಲ್ಪಡುವ ದೇವಿ ಕಾತ್ಯಾಯಿನಿಯ ಆಕಾರವನ್ನು ರಾಕ್ಷಸರನ್ನು ನಾಶ ಮಾಡಲು ತೆಗೆದುಕೊಂಡಳು. ಸಂತೋಷದ ದಾಂಪತ್ಯ ಮತ್ತು ಕುಟುಂಬವನ್ನು ಹೊಂದಲು ಬಯಸುವ ಮಹಿಳೆಯರು ಈ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತೆ. ಏಳನೇ ದಿನ ಕಾಳರಾತ್ರಿ ದೇವಿ ಪೂಜೆ. ಸಪ್ತಮಿಯ ದಿನವು ವಿಶೇಷವಾಗಿ ಕಾಳರಾತ್ರಿ ದೇವಿಗೆ ಮೀಸಲಿಡಲಾಗಿದೆ. ಅವಳು ಭಯಂಕರ ಮತ್ತು ಪ್ರಪಂಚದ ಎಲ್ಲ ಮೂಲೆಗಳಿಂದ ಭಯಭೀತಿ ಸೃಷ್ಟಿಸುವ ದುಷ್ಟಶಕ್ತಿಗಳನ್ನು ನಿಯಂತ್ರಿಸುತ್ತಾಳೆಂದು ಖ್ಯಾತಿ ಪಡೆದಿದ್ದಾಳೆ. ಅವಳು ಶನಿಯ ಅಧಿಪತಿ ಮತ್ತು ಕಾಳಿದೇವಿ ಅತ್ಯಂತ ಭಯಾನಕ ರೂಪವಾಗಿದ್ದಾಳೆ. ಎಂಟನೇ ದಿನ ಮಹಾಗೌರಿ ಪೂಜೆ. ನವರಾತ್ರಿ ಹಬ್ಬದ ಎಂಟನೆಯ ದಿನ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ.
ಈ ನಿರ್ದಿಷ್ಟ ದಿನದಂದು ಅವಳು ಕೇವಲ ಬಿಳಿ ಬಟ್ಟೆಯನ್ನು ಧರಿಸುತ್ತಾಳೆ ಮತ್ತು ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ. ಯುವ ಕನ್ಯೆಯ ಮಹಿಳೆಯರಿಗೆ ಕನ್ಯಾ ಪೂಜೆ ಎಂದು ಕರೆಯಲ್ಪಡುವ ಒಂದು ನಿರ್ದಿಷ್ಟ ಆಚರಣೆಯನ್ನು ಈ ದಿನ ಆಚರಿಸಲಾಗುತ್ತದೆ. ಈ ದಿನ ಶಕ್ತಿಯನ್ನು ಹೆಚ್ಚಿಸಲು ಮಹಾಷ್ಟಮಿ ಅಥವಾ ಮಹಾದುರ್ಗಾಷ್ಟಮಿ ಎಂಬ ಹೆಸರನ್ನು ಬಳಸಲಾಗುತ್ತದೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ನವಮಿಯಂದು ದೇವಿ ಸಿದ್ಧಿದಾತ್ರಿಯನ್ನು ಗೌರವಿಸುವುದು ಮುಖ್ಯವಾಗಿದೆ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪೂರೈಸಲು ಅವಳು ಸಾಕಷ್ಟು ಬಲಶಾಲಿಯಾಗಿದ್ದಾಳೆ. ಈ ಕಾರಣಕ್ಕಾಗಿ ನವರಾತ್ರಿ ಹಬ್ಬದ ಒಂಬತ್ತನೇ ದಿನವನ್ನು ಸಿದ್ಧಿದಾತ್ರಿ ದೇವಿ ಪೂಜೆಗೆ ಮೀಸಲಿಡಲಾಗಿದೆ. ಹತ್ತನೇ ದಿನ ವಿಜಯದಶಮಿ. ಒಂಬತ್ತು ದಿನಗಳ ನವರಾತ್ರಿ ಹಬ್ಬದ ದಿನದ ನಂತರ ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಜೀವನದಲ್ಲಿ ಹೊಸ ಆರಂಭವನ್ನು ಸೂಚಿಸುವ ದಿನ ಇದಾಗಿದೆ. ವಿಜಯದಶಮಿಯನ್ನು ಅಪರಾಜಿತ ಪೂಜೆಯ ಹಬ್ಬ ಎಂದು ಕರೆಯುತ್ತಾರೆ. ನವದುರ್ಗೆಯ ತಾಯಿಯಾದ ಅಪರಾಜಿತ ಇಡೀ ವಿಶ್ವಕ್ಕೆ ಶಕ್ತಿ ನೀಡುವ ಮತ್ತು ಶಕ್ತಿ ಹೊರಸೂಸುವವಳು. ನಾಲ್ಕು ಯುಗಗಳು ಆರಂಭವಾದ ಸಮಯದಿಂದ ದೇವಿಯ ಅಪರಾಜಿತ ಪೂಜೆ ಆರಂಭವಾಯಿತು. ರಾತ್ರಿಯ ಸಮಯದಲ್ಲಿ ಶಿವ ಮತ್ತು ಪಾರ್ವತಿಯೊಂದಿಗೆ ಗಣೇಶನನ್ನು ಪೂಜಿಸುವುದು ಸಹ ಅಗತ್ಯವಾಗಿದೆ. ಸ್ನೇಹಿತರೆ, ನವರಾತ್ರಿಯ ಒಂಬತ್ತು ದೇವಿಯ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.